ಸ್ನೇಹಿತರೆ, ಇಂದು ಶುಕ್ರವಾರ ಪರಮ ಪವಿತ್ರವಾದಂಥ ದಿನ. ಆಷಾಢ ಮಾಸದ ಶುಕ್ರವಾರ ಶಕ್ತಿಯುತವಾದಂಥ ದಿನ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಒಂದು ದಿನಕ್ಕೆ ಬಹಳ ಮಹತ್ವವಿದೆ. ಈ ದಿನ ಗುಲಗಂಜಿ ಮತ್ತು ಮಲ್ಲಿಗೆ ಹೂವಿನಿಂದ ಮಾಡಿಕೊಳ್ಳುವಂಥ ಅದ್ಭುತ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ, ಹಣಕಾಸನ್ನು ವೃದ್ಧಿಸುತ್ತೆ, ಕಷ್ಟಗಳನ್ನು ಸಾಲಗಳನ್ನು ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಗುಲಗಂಜಿ ಲಕ್ಷ್ಮೀ ಸ್ವರೂಪವಾದಂಥದ್ದು. ಅದರಲ್ಲೂ ಈ ಶುಕ್ರವಾರ, ಆಷಾಢ ಮಾಸದ ಶುಕ್ರವಾರ ಅಂದರೆ ತುಂಬಾ ಶಕ್ತಿ ಇರುತ್ತೆ ಈ ದಿನ. ಈ ದಿನ ನಾವು ಅಮ್ಮನವರನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದ್ರೆ ಸಾಕು, ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ಅಮ್ಮನವರಿಗೆ ಪ್ರತ್ಯೇಕವಾದಂಥ ದೀಪಾರಾಧನೆ ಮಾಡುವ ಮುಖಾಂತರ ಅಮ್ಮನವರನ್ನ ನಾವು ಹೋಲಿಸ್ಕೊಳ್ಬೋದು, ಅಮ್ಮನವರ ಅನುಗ್ರಹವನ್ನು ಪಡೆದುಕೊಳ್ಬೋದು ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ವಿಪರೀತವಾಗಿ ಹಣಕಾಸಿನ ಕಷ್ಟ ಇದೆ, ಸಾಲ ಬಾಧೆ ಇದೆ, ಎಷ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಿಲ್ಲ, ಯಾವುದೇ ಒಂದು ಬಿಸ್ನೆಸ್ಸಲ್ಲೂ ಕೂಡ ಪ್ರಗತಿಯನ್ನು ಕಾಣ್ತಾ ಇಲ್ಲ, ನೆಮ್ಮದಿ ಅನ್ನೋದೇ ಜೀವನದಲ್ಲಿಲ್ಲ, ನೆಮ್ಮದಿ ಕಳ್ಕೊಂಡ್ಬಿಟ್ಟಿದ್ದೀವಿ, ಸಾಲದಿಂದ ಸಾಕಷ್ಟು ಮನನೊಂದಿದ್ದೀವಿ ಅನ್ನುವಂಥವ್ರು ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೋದು. ಈ ಪರಿಹಾರಕ್ಕೆ ಒಂದು ವಿಶೇಷ ಪ್ರತ್ಯೇಕತೆ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ, ನಿಮ್ಮ ಅದೃಷ್ಟವನ್ನು ಬದಲಾಯಿಸುತ್ತೆ. ಗುಲಗಂಜಿ ಅನ್ನೋದು ಲಕ್ಷ್ಮೀ ಸ್ವರೂಪವಾದಂಥದ್ದು. ಗುಲಗಂಜಿಯನ್ನು ಪ್ರತ್ಯೇಕವಾಗಿ ಈ ಸ್ಥಳದಲ್ಲಿ ನಾವು ಇಡಬೇಕಾಗುತ್ತೆ. ಅದರ ಜೊತೆಗೆ ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ಅನ್ನೋದು ಇದೊಂದು ಸುವಾಸನೆಯುತವಾದಂಥ ಒಂದು ಪುಷ್ಪ, ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥ ಒಂದು ಪುಷ್ಪ. ಇವೆರಡನ್ನ ಉಪಯೋಗಿಸ್ಕೊಂಡು ಈ ತಂತ್ರವನ್ನು ನಾವು ಮಾಡ್ಕೊಂಡ್ವಿ ಅಂದರೆ ಖಂಡಿತವಾಗಿಯೂ 100ಕ್ಕೆ 100ರಷ್ಟು ಇದರಿಂದ ಫಲವನ್ನು ನೀವು ಪಡೆದುಕೊಳ್ತೀರ. ಯಾವುದೇ ಒಂದು ತಂತ್ರವನ್ನು ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂದರೆ ಅದನ್ನು ಪರಿಪೂರ್ಣವಾಗಿ ನಂಬಿ ಅದನ್ನು ನಾವು ಸರಿಯಾದ ಕ್ರಮಬದ್ಧವಾಗಿ ಸರಿಯಾದ ಸಮಯದಲ್ಲಿ ನಾವು ಮಾಡ್ಕೊಂಡ್ವಿ ಅಂದರೆ ಅದರಿಂದ ನಾವು ಫಲವನ್ನು ಪಡೆದುಕೊಳ್ಬೋದು. ಯಾವುದೋ ಒಂದು ಸಮಯದಲ್ಲಿ ಅಪನಂಬಿಕೆಯಿಂದ ನಾವು ಯಾವುದಾದ್ರೂ ಪರಿಹಾರವನ್ನು ಮಾಡ್ಕೊಂಡ್ವಿ ಅಂದರೆ ಆ ಪರಿಹಾರ ಅಷ್ಟೊಂದು ನಮಗೆ ಫಲವನ್ನು ತಂದು ಕೊಡೋದಿಲ್ಲ ಅಂತ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಆಷಾಢ ಮಾಸದ ಶುಕ್ರವಾರದ ದಿನ ಆಷಾಢ ಮಾಸದಲ್ಲಿ ಮಾಡ್ಕೊಳ್ಳುವಂಥ ಯಾವುದೇ ತಂತ್ರಗಳು, ಪೂಜೆಗಳು, ಪರಿಹಾರಗಳು, ವ್ರತಾಚರಣೆಗಳು ನಮಗೆ ಅದ್ಭುತವಾಗಿ ನಮಗೆ ಫಲವನ್ನು ತಂದು ಕೊಡ್ತವೆ ಅಂತ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಅರಿಶಿಣ ಕುಂಕುಮವನ್ನು ಹೊಸ್ತಿಲಿಗೆ ಲೇಪಿಸಿ ಅಂಗಳಕ್ಕೆ ಅಕ್ಕಿ ಹಿಟ್ಟಿನಿಂದ ಪದ್ಮ ರಂಗೋಲಿಯನ್ನು ಹಾಕೊಳ್ಳಿ ಸ್ನೇಹಿತರೆ. ಶುಕ್ರವಾರ, ಅದರಲ್ಲೂ ಆಷಾಢ ಮಾಸದ ಶುಕ್ರವಾರದ ದಿನ ಅಂಗಳದಲ್ಲಿ ಪದ್ಮ ರಂಗೋಲಿ ಇತ್ತು ಅಂದರೆ ಅಂತಹ ಮನೆಗೆ ಲಕ್ಷ್ಮಿ ಧಾವಿಸಿ ಬರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕೋದ್ರಿಂದ ಅಕ್ಕಿ ಹಿಟ್ಟನ್ನು ಇರುವೆಗಳಾಗಲಿ ಇನ್ಯಾವುದಾದ್ರೂ ಜೀವರಾಶಿಗಳು ಅದನ್ನು ತಿನ್ನೋದ್ರಿಂದ ನಿಮ್ಮ ಮನೆಗೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ಸಂಕಟಗಳು, ದಾರಿದ್ರ್ಯಗಳಿದ್ದಂಥ ಸಂದರ್ಭದಲ್ಲಿ, ಕಷ್ಟಗಳಿದ್ದಂಥ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಶುಕ್ರವಾರದ ದಿನ ಹೊಸ್ತಿಲಿಗೆ ಅರಿಶಿಣ ಲೇಪನ ಮಾಡಿ ರಂಗೋಲಿಯನ್ನು ಬಿಟ್ಟು ಮಂಗಳಕರವಾಗಿ ನಾವು ಮನೆಯನ್ನು ಇಟ್ಕೊಳ್ಬೇಕು. ಅಂದರೆ ಮನೆಯನ್ನು ಕೂಡ ಚೆನ್ನಾಗಿ ಸ್ವಚ್ಛ ಮಾಡಿಕೊಂಡು ನೆಲವನ್ನು ಒರೆಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಬೇಕು. ತಲೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಉಟ್ಟು ಲಕ್ಷ್ಮೀ ದೇವಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧಿಸಬೇಕು. ಶುಕ್ರವಾರದ ದಿನ ಅಮ್ಮನವರನ್ನ, ಗ್ರಾಮ ದೇವತೆಗಳನ್ನು, ದುರ್ಗಾದೇವಿಯನ್ನು, ಲಕ್ಷ್ಮಿಯನ್ನು ಆರಾಧನೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳನ್ನು ನೀವು ದೂರ ಮಾಡ್ಕೊಳ್ಬಹುದು. ಅಮ್ಮನವರಿಗೆ ಪ್ರತ್ಯೇಕವಾಗಿ ದೀಪಾರಾಧನೆ ಮಾಡುವಂಥದ್ದು ಅಂದರೆ ಅದರಲ್ಲೂ ಆಷಾಢ ಶುಕ್ರವಾರದ ದಿನ ಅಮ್ಮನವರಿಗೆ ಅಂದರೆ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪಾರಾಧನೆಯನ್ನು ಮಾಡಿದ್ರಿ ಅಂದರೆ ಕಷ್ಟಗಳು ದೂರವಾಗುತ್ತೆ. ದುರ್ಗಾದೇವಿಗೂ ಕೂಡ ನಿಂಬೆಹಣ್ಣಿನ ಆರತಿಯನ್ನು ದೇವಾಲಯದಲ್ಲಿ ಮಾಡುವಂಥದ್ದು, ಮನೆಯಲ್ಲಿ ಐಶ್ವರ್ಯ ದೀಪವನ್ನು ಬೆಳಗಿಸುವಂಥದ್ದು, ಬೆಲ್ಲದ ದೀಪವನ್ನು ಬೆಳಗಿಸುವಂಥದ್ದು, ಈ ರೀತಿ ಪ್ರತ್ಯೇಕ ದೀಪಾರಾಧನೆಗಳು ನಿಮಗೆ ಅದೃಷ್ಟವನ್ನು ತಂದು ಕೊಡುತ್ತೆ. ನಿಮಗೆ ಯಾವುದು ಒಂದು ಅನುಕೂಲತೆ ಇರುತ್ತೆ ಆ ದೀಪಾರಾಧನೆಯನ್ನು ಈ ದಿನ ಮಾಡ್ಕೊಳ್ಳಿ. ನಿಮ್ಗೆ ಆಗೋದಿಲ್ಲ ಹೊರಗಡೆ ಹೋಗಿ ದೀಪವನ್ನು ಬೆಳಗಿಸೋದಕ್ಕೆ ಅಂದರೆ ಮನೆಯಲ್ಲೇ ಲಕ್ಷ್ಮೀ ದೇವಿಯ ಹೆಸರು ಹೇಳ್ಬಿಟ್ಟು ದೀಪ ಬೆಳಗಿಸ್ತಾರೆ. ನಿತ್ಯ ದೀಪಾರಾಧನೆ ಮಾಡುವಂತಹ ದೀಪಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಅದರಲ್ಲಿ 2 ಏಲಕ್ಕಿಯನ್ನು ಹಾಕ್ಕೊಂಡು ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಅಥವಾ ಅದೇ ದೀಪಕ್ಕೆ ಸ್ವಲ್ಪ ಜಾವತ್ ಪೌಡ್ರನ್ನು ಕೂಡ ನೀವು ಹಾಕಿ ದೀಪಾರಾಧನೆ ಮಾಡ್ಬೋದು. ಆಷಾಢ ಮಾಸದಲ್ಲಿ ದೀಪಕ್ಕೆ ಸ್ವಲ್ಪ ಜಾವತ್ ಪೌಡ್ರನ್ನು ಹಾಕಿ ದೀಪಾರಾಧನೆ ಮಾಡಿದರೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ತುಂಬಾನೇ ಒಳಿತನ್ನ ಕಾಣ್ತೀರಾ. ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಅದೃಷ್ಟ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಲಕ್ಷ್ಮೀ ದೇವಿಯ ಫೋಟೋಕ್ಕೆ ಪ್ರತ್ಯೇಕವಾಗಿ ಕೆಂಪು ಬಣ್ಣದ ಹೂಗಳನ್ನ ಅಥವಾ ಮಲ್ಲಿಗೆ ಹೂಗಳನ್ನ ಅಥವಾ ಗುಲಾಬಿ ಯಾವುದಿರುತ್ತೆ ಅದನ್ನ ಹೂವನ್ನ ಮುಡಿಸ್ಬಿಟ್ಟು ಈ ದಿನ ಲಕ್ಷ್ಮೀ ದೇವಿಗೆ ಅನುಷ್ಠಾನ ಮಾಡಿಕೊಂಡು ನೀವು ಏಲಕ್ಕಿಯನ್ನು ಹಾಕ್ಕೊಂಡು, ಅಂದರೆ ಏಲಕ್ಕಿಯನ್ನು ತೆಗೆದುಕೊಂಡು 21 ಏಲಕ್ಕಿಯನ್ನು ಕೋಣಿಸ್ಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋಕ್ಕೆ ನೀವು ಹಾಕಿದ್ರಿ ಅಂದರೆ ಖಂಡಿತ ನಿಮ್ಮ ಕಷ್ಟಗಳು ದೂರ ಆಗುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ. ಏಲಕ್ಕಿ ಹಾರದಿಂದ ನಿಮ್ಮ ಮನೆಗೆ ವಿಪರೀತವಾದಂಥ ಧನಪ್ರಾಪ್ತಿ ಆಗುತ್ತೆ ಅಂತ ಕೂಡ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ದಿನ ಮುಖ್ಯ ದ್ವಾರಕ್ಕೆ ಓಂ ಮತ್ತು ಸ್ವಸ್ತಿಕ್ ಚಿತ್ರ ಮತ್ತು ತ್ರಿಶೂಲ ಚಿತ್ರವನ್ನು ಅರಿಶಿಣದ ಜೊತೆಗೆ ಸ್ವಲ್ಪ ಗಂಗಾ ಜಲವಾಗಲಿ ಅಥವಾ ರೋಸ್ ವಾಟರ್ನಾಗಲಿ ಬೆರೆಸ್ಕೊಂಡ್ಬಿಟ್ಟು ಸ್ವಲ್ಪ ಮಿಶ್ರಣ ಮಾಡಿ ಹೊಸ್ತಿಲಿಗೆ ಸ್ವಸ್ತಿಕ್ ಹಾಗೆ ಓಂ ಮತ್ತು ತ್ರಿಶೂಲದ ಚಿತ್ರವನ್ನು ಬರೆದು ಕುಂಕುಮದ ಬೊಟ್ಟನ್ನು ಇಟ್ಟರಿ ಅಂದ್ರೂ ಕೂಡ ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಈ ಒಂದು ತಂತ್ರಕ್ಕೆ ಬೇಕಾಗಿರುವಂಥದ್ದು ಗುಲಗಂಜಿ ಸ್ನೇಹಿತರೆ. ಗುಲಗಂಜಿ ಎಲ್ಲ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು 5 ಗುಲಗಂಜಿಯನ್ನು ತೆಗೆದುಕೊಳ್ಳಿ. ಬೆಸ ಸಂಖ್ಯೆ ಇರಲಿ 5, 7, 9 ಅಥವಾ 11, 21 ಈ ಪ್ರಕಾರದಲ್ಲಿ ನೀವು ತೆಗೆದುಕೊಳ್ಬೇಕಾಗತ್ತೆ. ಗುಲಗಂಜಿಯನ್ನು ತೆಗೆದುಕೊಂಡು ಅನಂತರವಾಗಿ ಸ್ನೇಹಿತರೆ ಅದ್ರ ಜೊತೆಗೆ ಒಂದು 5 ಮಲ್ಲಿಗೆ ಹೂಗಳನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಗುಲಗಂಜಿ ಮತ್ತು ಮಲ್ಲಿಗೆ ಹೂವು ಇವೆರಡರ ಒಂದು ಅದ್ಭುತ ಒಂದು ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಗುಲಗಂಜಿ ಮಲ್ಲಿಗೆ ಎರಡನ್ನ ಕೂಡ ಒಂದು ಪ್ಲೇಟಿನಲ್ಲಿ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ದೇವರ ಕೋಣೆಯಲ್ಲಿ ಇಟ್ಕೊಂಡು ಅದಕ್ಕೂ ಸ್ವಲ್ಪ ನಮಸ್ಕಾರ ಎಲ್ಲ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಹಣ ವೃದ್ಧಿಗಾಗಿ ಮಾಡ್ಕೋತಾ ಇದ್ದೀನಿ ತಾಯಿ, ನಮ್ಮ ಮನೆಯಲ್ಲಿ ಸದಾಕಾಲ ಸ್ಥಿರಕಾಲ ನೀನು ಇರಬೇಕು, ಅದೃಷ್ಟವನ್ನು ತಂದು ಕೊಡಬೇಕು, ಹಣಕಾಸನ್ನು ವೃದ್ಧಿಸ್ಬೇಕು, ನಮ್ಮ ಕಷ್ಟಗಳನ್ನು ದೂರ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡ್ಕೊಳ್ಳಿ. ದೀಪಾರಾಧನೆ ಎಲ್ಲ ಮಾಡಿಕೊಂಡು ಬೆಳಗ್ಗೆ ನೀವು ಈ ಗುಲಗಂಜಿ ಮತ್ತು ಮಲ್ಲಿಗೆ ಹೂವನ್ನು ಇಟ್ಟು ಪೂಜಿಸ್ಬೋದು, ಅಥವಾ ಸಾಯಂಕಾಲ ಕೂಡ ಇಟ್ಟು ಪೂಜಿಸಿ ಮಾಡ್ಕೊಳ್ಬೋದು. ಬೆಳಗ್ಗೆ ನೀವು ಮಾಡ್ಕೋತಾ ಇದ್ದೀರಂದರೆ ಈ ದಿನ ಮಾಡ್ಕೊಳ್ಳಿ. ಅನಂತರವಾಗಿ ಸಾಯಂಕಾಲ ಒಂದು 5ರಿಂದ 6 ಗಂಟೆ ಒಳಗಡೆ, ಸೂರ್ಯಾಸ್ತ ಆಗೋದ್ರ ಒಳಗಡೆ ಈ ಗುಲಗಂಜಿ ಮತ್ತು ಈ ಮಲ್ಲಿಗೆ ಹೂವನ್ನು ನಿಮ್ಮ ಮನೆಯಲ್ಲಿ ಆವರಣ ಏನಿರುತ್ತೆ, ನಿಮ್ಮ ಆವರಣದಲ್ಲಿ ಗಾರ್ಡನ್ ಇದೆ ಅಂದರೆ ಆ ಗಾರ್ಡನಲ್ಲಿ ನೀವು ಇದನ್ನು ಊತಾಕ್ಬೋದು. ಅಥವಾ ತುಳಸಿ ಗಿಡ ಇದೆ ಅಂತಂದರೆ ಅಲ್ಲೂ ಊತಾಕ್ಬೋದು. ಅಥವಾ ಯಾವುದೇ ಒಂದು ಗಿಡ ನೀವು ನೆಟ್ಟಿರುವಂಥ ಗಿಡ ಇತ್ತು ಅಂದರೆ ಅಲ್ಲಿ ನೀವು ಈ ಗುಲಗಂಜಿ ಮತ್ತು ಮಲ್ಲಿಗೆ ಹೂವನ್ನು ಊತಾಕ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟರ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಹಣ ವೃದ್ಧಿ ಆಗುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ, ಇಷ್ಟೊಂದು ಹಣ ಬರ್ತಾ ಇದೆ ಅಂತೇಳಿ. ಆಕಸ್ಮಿಕ ಧನ ಲಾಭ ಆಗುತ್ತೆ, ಕಷ್ಟಗಳು ದೂರ ಆಗುತ್ತೆ. ಈ ಗುಲಗಂಜಿ ಮಲ್ಲಿಗೆ ಹೂವಿನ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಶುಕ್ರವಾರದ ದಿನ 4ರಿಂದ 5 ಗಂಟೆ 6 ಗಂಟೆ ಒಳಗಡೆ, ಅಂದರೆ ಸೂರ್ಯಾಸ್ತ ಆಗೋದ್ರೊಳಗಡೆ ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತ ಅದ್ಭುತ ಫಲವನ್ನು ನೀವು ಅನುಭವಿಸ್ತೀರಾ. ಬೆಳಗ್ಗೆ ನೀವು ದೇವರ ಕೋಣೆಯಲ್ಲಿ ಇಟ್ಟು ಸಾಯಂಕಾಲ ಮಾಡ್ಕೊಳ್ಬೋದು, ಅಥವಾ ಸಾಯಂಕಾಲ ದೇವರಿಗೆ ಇಟ್ಟು ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಂಡು ಒಂದು 6 ಗಂಟೆ ಒಳಗಡೆ ದೀಪಾರಾಧನೆ ಎಲ್ಲ ಮಾಡ್ಕೊಂಡು ಅನಂತರವಾಗಿ ತುಳಸಿ ಗಿಡ ಇತ್ತು ಅಥವಾ ಇನ್ಯಾವುದೋ ಜಾಗ ಇತ್ತು ಅಂದರೆ ಅಲ್ಲಿ ಊತಾಕಿ, ನಿಮ್ಮ ಮನೆ ಆವರಣ ಇತ್ತು ಗಿಡ ನೆಟ್ಟಿದ್ದೀರ ಅಂದರೆ ಅಲ್ಲೂ ಊತಾಕ್ಬೋದು. ಈ ಬಾಡಿಗೆ ಮನೆಯಲ್ಲಿದ್ದೀವಿ, ಒಂದೆರಡು ಪಾಟಲ್ಲಿ ಗಿಡ ಇಟ್ಕೊಂಡಿದ್ದೀವಿ, ತುಳಸಿ ಗಿಡ ಇಟ್ಕೊಂಡಿದ್ದೀವಿ ಅಂದರೆ ಅಲ್ಲೂ ಕೂಡ ಊತಾಕ್ಬೋದು. ಎಲ್ಲಾದರೂ ಆಯಿತು, ಒಟ್ಟಾರೆ ನೀವು ಹಾಕಿರೋ ಜಾಗ, ನಿಮ್ಮ ಜಾಗದಲ್ಲಿ ನಿಮ್ಮ ಒಂದು ಪಾಟಲ್ಲಿ ನೀವು ಊತಾಕೊಂಡ್ರಿ ಅಂದರೆ ಖಂಡಿತ ನಿಮಗೆ ಒಳಿತನ್ನು ಕಾಣ್ತೀರಾ, ಅದೃಷ್ಟವನ್ನು ತಂದುಕೊಳ್ತೀರಾ, ವಿಪರೀತವಾದಂಥ ಧನಪ್ರಾಪ್ತಿಯನ್ನು ಪಡೆದುಕೊಳ್ತೀರಾ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರವಿದು. ಈ ದಿನ ಮಾಡ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಾಗುವಂಥ ಬದಲಾವಣೆ ನೋಡಿ ಆಶ್ಚರ್ಯ ಪಡ್ತೀರಾ. ವಿಪರೀತ ಧನಪ್ರಾಪ್ತಿ ಯೋಗದಿಂದ ಕೋಟ್ಯಾಧಿಪತಿ ಆಗ್ತೀರಾ, ಅದೃಷ್ಟವನ್ನು ತಂದುಕೊಡ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.